ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಉಪಯೋಗಯುಕ್ತ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಹಾಗೆ ನಿಮಗೇನಾದರೂ ಅಭಿಪ್ರಾಯ ತಿಳಿಸ್ಬೇಕು ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಕೇರಳ ರಾಜ್ಯದ ಕೆಸೆಟ್ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದು, ಇದರಲ್ಲಿ ಸುಮಾರು ತೊಂಬತ್ತು ಪ್ರಶ್ನೆಗಳನ್ನ ನಾನು ಚರ್ಚೆ ಮಾಡಿದ್ದೆ. ಇವತ್ತು ಸಾರಿ ತೊಂಬತ್ತೊಂಬತ್ತು, ಇವತ್ತು ನೂರನೇ ಪ್ರಶ್ನೆಯಿಂದ ನೂರ ಇಪ್ಪತ್ತು ಪ್ರಶ್ನೆವರೆಗೆ ಚರ್ಚೆ ಮಾಡೋಣ. ಎಲ್ರಿಗೂ ನಮಸ್ತೆ. ಲೈವಲ್ಲಿರ್ತಕ್ಕಂಥವ್ರು ಆಡಿಯೋ ಮತ್ತು ವಿಡಿಯೋ ಕ್ಲಿಯರ್ ಇದೆ ಅಂತ ತಿಳಿಸಿದ್ರೆ ತರಗತಿಯನ್ನು ಆರಂಭ ಮಾಡಬಹುದು. ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುತ್ತದೆ? ಎಡಭಾಗದಲ್ಲಿರ್ತಕ್ಕಂಥವು ಕೃತಿಗಳು: ಚಪ್ಪಲಿಗಳು ಸಾರಾ ಅಬೂಬಕರ, ಶೋಕಗೀತೆ ಜಂಬಣ್ಣ ಅಮರಚಿಂತ, ಅಲ್ಲೇ ಕುಂತವರು ಬೆಸಗರಳ್ಳಿ ರಾಮಣ್ಣ, ಮಣ್ಣಲ್ಲಿ ಬಿರಿದ ಅಕ್ಷರ ಸಿದ್ಧಲಿಂಗಯ್ಯ. ಅವರು ಕೀ ಆನ್ಸರ್ನು ಬಿಟ್ಟಿದ್ದಾರೆ. ಆ ಕೀ ಆನ್ಸರ್ಗಳು ಇನ್ನೂ ಅಂತಿಮ ಕೀ ಉತ್ತರಗಳನ್ನ ಇನ್ನೂ ಪ್ರಕಟ ಮಾಡಿಲ್ಲ ಅವರು. ಅಂತಿಮ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನಾದರೂ ವ್ಯತ್ಯಾಸಗಳಿದ್ದರೆ. Question number hundred, option A, ಚಪ್ಪಲಿಗಳು ಸಾರಾ ಅಬೂಬಕರ್, ಇದು ಸರಿ ಇದೆ. ಅಲ್ಲೇ ಕುಂತವರು ಸಿದ್ಧಲಿಂಗಯ್ಯ ಅವ್ರದ್ದು, ಬೆಸಗರಳ್ಳಿ ರಾಮಣ್ಣ ಅವ್ರದ್ದಲ್ಲ. ಮಣ್ಣಲ್ಲಿ ಬಿರಿದ ಅಕ್ಷರ ಸಿದ್ಧಲಿಂಗಯ್ಯ ಅವ್ರದ್ದಲ್ಲ, ಜಂಬಣ್ಣ ಅಮರಚಿಂತ ಅವ್ರದ್ದು. ನಮಸ್ತೆ ಎಲ್ರಿಗೂ ನಮಸ್ತೆ. ಪ್ರಶ್ನೆ ನೂರ ಒಂದು, ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ. Masti Govinda Pai, R Narasimhachar, D V G ಇವರುಗಳಲ್ಲಿ ಮೊದಲು ಯಾರು, ನಂತರ, ಅನಂತರ, ಆ ನಂತರ ಯಾರು ಅನ್ನೋದು ಈ ಪ್ರಶ್ನೆ. ಕೃತಿಗಳನ್ನ ಕೊಡ್ತಾರೆ, ಹಾಗೆ ಕವಿಗಳನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಮೊದಲೆಲ್ಲ ಹಳಗನ್ನಡ ಮತ್ತು ನಡುಗನ್ನಡ ಕವಿಗಳು ಕೃತಿಗಳನ್ನ ಕೊಡ್ತಾ ಇದ್ರು. ಇತ್ತೀಚೆಗೆ ಹೊಸಗನ್ನಡ ಕವಿಗಳು ಮತ್ತು ಹೊಸಗನ್ನಡ ಕೃತಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೊಡ್ತಾ ಇದ್ದಾರೆ. ನೂರ ಒಂದು option B. R Narasimhachar, Govinda Pai, D V G, Masti Venkatesha Iyengar. ಮಾಸ್ತಿಯವರಿಗಿಂತ R Narasimhachar ಮತ್ತು ಗೋವಿಂದ ಪೈ ಮೊದಲು ಬರ್ತಾರೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಇಲ್ಲಿ ಉತ್ತರ ಆಪ್ಷನ್ ಫೋರ್ ತಪ್ಪಾಗುತ್ತೆ. ಅನಂತರ ಇಲ್ಲಿ ಉತ್ತರ ತಪ್ಪಾಗುತ್ತೆ. ಮತ್ತು ಮಾಸ್ತಿಯವರಿಗಿಂತ ಆರ್ ನರಸಿಂಹಾಚಾರ್ ಬರ್ ಅದು ಗೊತ್ತಾಗುತ್ತೆ. ಹಾಗಾಗಿ ನೀವು ಉತ್ತರ ಆಪ್ಷನ್ ಬಿ ಅಂತ ಚಾಯ್ಸ್ ಮಾಡ್ಕೋಬಹುದು. ಪ್ರಶ್ನೆ ನೂರ ಎರಡು, ರಚನೆಯ ದೃಷ್ಟಿಯಿಂದ ಅಂದರೆ ರಾಚನಿಕ ದೃಷ್ಟಿಯಿಂದ ದ್ರಾವಿಡ ಭಾಷೆಗಳು ಯಾವ ಭಾಷಾ ವರ್ಗಕ್ಕೆ ಸೇರುತ್ತವೆ? ಅಂಟು ಭಾಷಾ ವರ್ಗ, ವಿಭಕ್ತ ಭಾಷಾ ವರ್ಗ, ಬಹುಪದಯುಕ್ತ ಭಾಷಾ ವರ್ಗ, ಪ್ರಾತ್ಯಾಯಿಕ ಭಾಷಾ ವರ್ಗ. ನೂರ ಎರಡು ಆಪ್ಷನ್ ಎ ಅಂಟು ಭಾಷಾ ವರ್ಗ. ಅಂಟು ಭಾಷಾ ವರ್ಗ ಅಂದರೆ ಕೆಲವೊಂದು ಭಾಷೆಗಳಲ್ಲಿ ಪ್ರಕೃತಿ ಮತ್ತು ಪ್ರತ್ಯಯಗಳನ್ನು ಬಿಡಿಸಿ ತೋರಿಸ್ಬೋದು. ಆದರೆ ಕೆಲವೊಂದು ಭಾಷೆಗಳು ಆ ರೀತಿ ಇರಲ್ಲ ಪದಗಳು. ಈಗ ಉದಾಹರಣೆಗೆ ಕನ್ನಡದಲ್ಲಿ ನೀವು ಯಾವ್ದಾದ್ರು ಒಂದು ಪದ ತಗೊಂಡ್ರೆ, ನೀವು ಕನ್ನಡದಲ್ಲಿ ಯಾವ್ದಾದ್ರು ಒಂದು ಪದವನ್ನು ತಗೊಂಡ್ರೆ ಆ ಪದವನ್ನು ಪ್ರಕೃತಿ ಮತ್ತು ಪ್ರತ್ಯಯವನ್ನು ಬಿಡಿಸ್ಬೋದು. ಉದಾಹರಣೆಗೆ ಮರವನ್ನು, ಇದನ್ನು ಮರ ಪ್ಲಸ್ ಅನ್ನು ಅಂತ ಬಿಡಿಸಿ ತೋರಿಸ್ಬೋದು. ಇವುಗಳನ್ನು ಅಂಟು ಭಾಷಾ ವರ್ಗ ಅಂತ ಹೇಳ್ಬಿಟ್ಟು ಕರೀತಾರೆ, ಅಥವಾ ಅಂಟು ಭಾಷೆಗಳು ಅಥವಾ ಅಂಟು ಭಾಷಾ ವರ್ಗಕ್ಕೆ ಸೇರಿದಂಥ ಭಾಷೆಗಳು ಅಂತ ಹೇಳ್ತಾರೆ. ದ್ರಾವಿಡ ಭಾಷೆಗಳು ಬಹುತೇಕವಾಗಿ ಎಲ್ಲವೂ ಅದೇ ರೀತಿ. ಕನ್ನಡ ಭಾಷೆಯು ದ್ರಾವಿಡ ಭಾಷೆಗಳಲ್ಲಿ ಒಂದು. ಪ್ರಶ್ನೆ ನೂರ ಮೂರು, ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ ಅಂತ. ಕರ್ಣಪಾರ್ಯ, ಆಂಡಯ್ಯ, ಪೊನ್ನ, ದುರ್ಗಸಿಂಹ. ನೀವು ಕಾಲವನ್ನು ಗಮನಿಸಬೇಕು. ಒಂಬೈನೂರ ಐವತ್ತು ಪೊನ್ನ ಅಂದರೆ ಪೊನ್ನಗಿಂತ ಕರ್ಣಪಾರ್ಯ, ಆಂಡಯ್ಯ ಮೊದಲು ಬರಲ್ಲ.
ಇಲ್ಲೂ ಅಷ್ಟೇ ನೋಡಿ, ದುರ್ಗಸಿಂಹ, ಕರ್ಣಪಾರ್ಯ, ಆಂಡಯ್ಯ ಪೊನ್ನನಿಗಿಂತ ಮೊದಲು ಬರಲ್ಲ, ಪೊನ್ನನಿಗಿಂತ ಮೊದಲು ಆಂಡಯ್ಯ ಬರಲ್ಲ. ಪೊನ್ನ, ದುರ್ಗಸಿಂಹ, ಕರ್ಣಪಾರ್ಯ, ಆಂಡಯ್ಯ. ಪೊನ್ನನ ಕಾಲ ಒಂಬೈನೂರ ಐವತ್ತು, ದುರ್ಗಸಿಂಹನ ಕಾಲ ಸಾವಿರದ ಐವತ್ತು ಸುಮಾರು. ಅನಂತರ ಕರ್ಣಪಾರ್ಯ, ಅನಂತರ ಆಂಡಯ್ಯ ಬರುವಂಥದ್ದು. ಕರ್ಣಪಾರ್ಯನ ಕೃತಿ ಒಂದು ನೇಮಿನಾಥ ಪುರಾಣ. ನೇಮಿನಾಥ ಪುರಾಣವನ್ನು ಬೇರೆ ಬೇರೆ ಕವಿಗಳು ಬರೀತಾರೆ. ಮೊದಲು ಬರೆದಂಥವನು ಕರ್ಣಪಾರ್ಯ. ಅವನದು ಇನ್ನೊಂದು ಕೃತಿ ಇದೆ, ವೀರೇಶ ಚರಿತೆ. ವೀರೇಶ ಚರಿತೆ ರಾಘವಾಂಕನ ಕೃತಿನೂ ಅದು ಉದ್ವಟ ಷಟ್ಪದಿಲಿರೋದು. ಇದು ವೀರೇಶ ಚರಿತೆ ಸೂತ್ರದಲ್ಲಿರುವಂಥದ್ದು. ಆಂಡಯಿಂದು ಕಬ್ಬಿಗರ ಕಾವ. ದುರ್ಗಸಿಂಹನ ಕೃತಿ ಕರ್ನಾಟಕ ಪಂಚತಂತ್ರ ಅಥವಾ ಪಂಚತಂತ್ರ, ಹೊಸಭಾಗ ಭಟ್ಟನ ಪಂಚತಂತ್ರವನ್ನು ಆಧರಿಸಿ ರಚನೆಯಾಗಿರುವಂಥ ಕೃತಿ. ಒಂದೊಂದು ಶಾಂತಿ ಪುರಾಣ, ಇನ್ನೊಂದು ಭುವನೈಕ್ಯ ರಾಮಾಭ್ಯುದಯ, ಅದು ನಮಗೆ ಲಭ್ಯ ಆಗಿಲ್ಲ. ಇನ್ನೊಂದು ಗತಪ್ರತ್ಯಾಗತ, ಅದು ನಮಗೆ ಲಭ್ಯ ಆಗಿಲ್ಲ. ಶಾಂತಿ ಪುರಾಣ ಲಭ್ಯ ಆಗಿದೆ, ಅದು ಚಂಪು ಕೃತಿ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆಯಾ? ಹಾಂ, ದುರ್ಗಸಿಂಹಂದು ಸಾವಿರದ ಮೂವತ್ತೊಂದು. ಅದೇ ರಂಶಿ ಮುಗ್ಲಿಯವರ ಪುಸ್ತಕದಲ್ಲಿ ಆ ಕಾಲ ಸೂಚಿಸ್ತಾರೆ. ಅಂದರೆ ನನಗೆ ತಿಳಿದಾಗೆ ಆ ಕಾಲಘಟ್ಟ ಸುಮಾರು. ಓಕೆ, ನೂರ ನಾಲ್ಕು ವೃತ್ತನಾಮ ಎಂಬ ಕೀರ್ತನ ಪ್ರಕಾರವನ್ನು ಮೊದಲು ರಚಿಸಿದವರು. ನೂರ ಮೂರು ಆಪ್ಷನ್ ಸಿ, ನೂರ ನಾಲ್ಕು ಆಪ್ಷನ್ ಎ. ಶ್ರೀಪಾದರಾಯರು, ವಾದಿರಾಜರು, ಕನಕದಾಸರು, ಪುರಂದರದಾಸರು. ವೃತ್ತನಾಮ ಶ್ರೀಪಾದ ರಾಯರು ವೃತ್ತನಾಮ ಎಂಬ ಕೀರ್ತನ ಪ್ರಕಾರವನ್ನು ಮೊದಲು ರಚನೆ ಮಾಡಿದಂಥವ್ರು. ಪ್ರಶ್ನೆ ನೂರ ಐದು, ಯಾವುದು ಸರಿಯಾಗಿದೆ ಅಂತ. ರಾಘವಾಂಕ ವೀರೇಶ ಚರಿತೆ, ಹರಿಹರ ಕನ್ನಡ ಭಾಗವತ, ಚಾಮರಸ ಪ್ರಭುಲಿಂಗಲೀಲೆ, ರತ್ನಾಕರವರ್ಣಿ ಕುಮಾರರಾಮನ ಸಾಂಗತ್ಯ. ಆನ್ಸರ್ ಮಾಡಿ. ಕುಮಾರರಾಮನ ಸಾಂಗತ್ಯ ನಂಜುಂಡ ಕವಿ, ರತ್ನಾಕರವರ್ಣಿದು ಭರತೇಶ ವೈಭವ, ಚಾಮರಸ ಕುಮಾರರಾಮನ ಸಾಂಗತ್ಯ ಸಾಂಗತ್ಯದಲ್ಲಿದೆ. ಭರತೇಶ ವೈಭವ ಸಾಂಗತ್ಯ. ಚಾಮರಸನ ಪ್ರಭುಲಿಂಗಲೀಲೆ ಭಾಮಿನಿ ಷಟ್ಪದಿ. ಕನ್ನಡ ಭಾಗವತ ಇದು ಚಾಟು ವಿಠಲನಾಥ. ರಾಘವಾಂಕಂದು ವೀರೇಶ ಚರಿತೆ ಉದ್ದಂಡ ಷಟ್ಪದಿ. ಆಪ್ಷನ್ ಒನ್ ಮತ್ತು ತ್ರೀ ಸರಿ, ಅಂದರೆ ಒನ್ ಮತ್ತು ತ್ರೀ ಆಪ್ಷನ್ ಇಲ್ಲ ಇಲ್ಲಿ. ಅವರು ಕೀ ಆನ್ಸರ್ನ ನೂರ ಐದು ಡಿ ಬಿಟ್ಟಿದ್ದಾರೆ. ಡಿ ಅಂದರೆ ಎರಡು ಮತ್ತು ಮೂರು. ಇಲ್ಲ, ಆನ್ಸರ್ ತಪ್ಪಾಗಿದೆ ಇದು. ಒಂದು ಮತ್ತು ಮೂರು ಸರಿ. ನೂರ ಆರು ಕನ್ನಡ ಸಾಹಿತ್ಯದ ಆರಂಭದ ಕಾಲಘಟ್ಟದಲ್ಲಿ ಅಥವಾ ನವೋದಯದ ಆರಂಭದ ಕಾಲಘಟ್ಟದಲ್ಲಿ ಅಥವಾ ಹತ್ತೊಂಬತ್ತನೇ ಶತಮಾನದ ಆರಂಭ ಕೊನೆ ಆ ಕಾಲಘಟ್ಟದಲ್ಲಿ ಸಾಕಷ್ಟು ಪತ್ರಿಕೆಗಳು ಪ್ರಾರಂಭ ಆಗಿ ಅವೆಲ್ಲ ಕೆಲವೊಂದು ನಿಂತೋಗಿದ್ದಾವೆ. ಈಗ ರಾಷ್ಟ್ರಮತ ಅಂತ ಒಂದು ಪತ್ರಿಕೆ, ಅದರ ಸಂಪಾದಕರಾಗಿ ಸೇವೆ ಸಲ್ಲಿಸಿದವರು ಯಾರು ಅಂತ ಪತ್ರಿಕೆಗಳ ಬಗ್ಗೆ ಇತ್ತೀಚೆಗೆ ಒಂದೊಂದು ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ. ನೂರ ಆರು ಕಡಂಗೋಳು ಶಂಕರ ಭಟ್ರು, ರಾಷ್ಟ್ರಮತ ಅನ್ನುವಂಥ ಒಂದು ಪತ್ರಿಕೆ. ಪ್ರಶ್ನೆ ನೂರ ಏಳು, ಭರತನ ರಸಸೂತ್ರಕ್ಕೆ ವ್ಯಾಖ್ಯಾನ ಮಾಡಿದವರು. ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ಪ್ರಶ್ನೆ. ವಿಶ್ವನಾಥ, ಭಟ್ಟಲೊಲ್ಲಟ, ರಾಜಶೇಖರ, ಭಾಮ ಇವರೆಲ್ಲ ಕಾವ್ಯಮೀಮಾಂಸಕರು ಅಥವಾ ಲಾಕ್ಷಣಿಕರು ಅಥವಾ ಅಲಂಕಾರ ಶಾಸ್ತ್ರಜ್ಞರು. ಭರತ ತನ್ನ ನಾಟ್ಯಶಾಸ್ತ್ರದಲ್ಲಿ ವಿಭಾವಾನುಭಾವ ವ್ಯಭಿಚಾರ ಸಂಯೋಗ ರಸನಿಷ್ಪತ್ತಿ ಅಂತ ಒಂದು ಸೂತ್ರ ಹೇಳ್ತಾನೆ. ರಸನಿಷ್ಪತ್ತಿ ಯಾರಲ್ಲಿ? ರಸ ಅಂದರೆ ಸಂತೋಷ, ಆನಂದ ಅಂತ ಅರ್ಥ. ಕಾವ್ಯಮೀಮಾಂಸೆ ಓದುವಂಥವ್ರು ಸ್ವಲ್ಪ ಡೆಪ್ತಾಗಿ ಓದಬೇಕಾಗುತ್ತೆ. ನಾನು ಸಾಮಾನ್ಯ ಕನ್ನಡಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಹೇಳ್ತಾ ಇದ್ದೀನಿ. ವ್ಯಾಖ್ಯಾನವನ್ನು ಭಟ್ಟನಾಯಕ, ಭಟ್ಟಲೊಲ್ಲಟ, ಶ್ರೀಶಂಕುಕ, ಅಭಿನವ ಗುಪ್ತ ಇವರೆಲ್ಲರೂ ಮಾಡ್ತಾರೆ. ಇಲ್ಲಿರುವಂಥ ಆಪ್ಷನ್ಗಳಲ್ಲಿ ಆಪ್ಷನ್ ಬಿ ಸರಿಯಾದಂಥ ಉತ್ತರ.
ನೂರ ಏಳು ಆಪ್ಷನ್ ಬಿ. ನೂರ ಎಂಟು, ಇದು ಕರ್ನಾಟಕ ವಿಷಯ ಜಾತಿಯಲ್ಲಿ ಒಳಗೊಂಡ ಒಂದು ಛಂದೋರೂಪ. ಕರ್ನಾಟಕ ವಿಷಯ ಜಾತಿ ಅಂದರೆ ಕರ್ನಾಟಕ ಅಂದರೆ ಕನ್ನಡ ಅಂತ ಅರ್ಥ. ಇಲ್ಲಿ ಕರ್ನಾಟಕ ವಿಷಯ ಜಾತಿ ಅನ್ನೋದನ್ನು ಒಂದನೇ ನಾಗವರ್ಮ ತನ್ನ ಛಂದೋಂಬುದಿ ಕೃತಿಯಲ್ಲಿ ತಿಳಿಸ್ತಾನೆ. ಹತ್ತು ಕರ್ನಾಟಕ ವಿಷಯ ಜಾತಿ ಛಂದಸ್ಸನ್ನು ತಿಳಿಸ್ತಾನೆ. ಇವೆಲ್ಲ ಅಂಶ ಛಂದಸ್ಸು. ಚಂಪಕಮಾಲೆ ವರ್ಣ ಛಂದಸ್ಸು, ಸಾರಿ ಅಕ್ಷರ ಛಂದಸ್ಸು, ಕಂದ ಮಾತ್ರ ಛಂದಸ್ಸು, ಛಂದೋ ವಸಂತ ಅಂಶ ಛಂದಸ್ಸು. ಕರ್ನಾಟಕ ವಿಷಯ ಜಾತಿಯಲ್ಲಿ ಏನು ಹತ್ತು ಹೇಳ್ತಾನಲ್ಲ ಅದರಲ್ಲಿ ಒಂದು. ಪ್ರಶ್ನೆ ನೂರ ಒಂಬತ್ತು, ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವ್ಯವಸ್ಥೆ ಇಲ್ಲದಿರುವ ಭಾಷೆ. ಬ್ರಾಹುಯಿ, ಇಲ್ಲಿ ಇರ್ತಕ್ಕಂಥವು ಬ್ರಾಹುಯಿ, ತೊದ, ಕೊಡಗು, ತುಳು, ಕೊಲಾಮಿ, ಇರುಳ, ತಮಿಳು, ತೆಲುಗು ಇವೆಲ್ಲ ದ್ರಾವಿಡ ಭಾಷೆಗಳು. ಬ್ರಾಹುಯಿ ಉತ್ತರ ದ್ರಾವಿಡ ಭಾಷೆ, ತೊದ ದಕ್ಷಿಣ ದ್ರಾವಿಡ ಭಾಷೆ, ಕೊಲಾಮಿ ಮಧ್ಯ ದ್ರಾವಿಡ ಭಾಷೆ, ಇರುಳ ದಕ್ಷಿಣ ದ್ರಾವಿಡ ಭಾಷೆ, ಕೊಡಗು ದಕ್ಷಿಣ ದ್ರಾವಿಡ, ತುಳು ದಕ್ಷಿಣ ದ್ರಾವಿಡ, ತಮಿಳು ದಕ್ಷಿಣ ದ್ರಾವಿಡ, ತೆಲುಗು ಮಧ್ಯ ದ್ರಾವಿಡ. ಬರ್ಕೊಳ್ಳಿ. ಲಿಂಗ ವ್ಯವಸ್ಥೆ ಇಲ್ಲದಿರುವ ಭಾಷೆ ಯಾವುದು? ನೂರ ಒಂಬತ್ತು ಆಪ್ಷನ್ ಎ, ಬ್ರಾಹುಯಿ ಮತ್ತು ತೊದ. ಪ್ರಶ್ನೆ ನೂರ ಹತ್ತು, ಮುಳಿಯ ತಿಮ್ಮಪ್ಪನವರ ಸಂಶೋಧನಾ ಕೃತಿ ಯಾವುದು ಅಂತ. ಭಾರತೀಯ ಕಾವ್ಯಮೀಮಾಂಸೆ ತೀನಂಶ್ರೀ ಅವರದು, ನಾಡೋಜ ಪಂಪ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ, ಶಾಸನಗಳಲ್ಲಿ ಶಿವಶರಣರು. ಶಾಸನಗಳಲ್ಲಿ ಶಿವಶರಣರು ಎಂ ಎಂ ಕಲಬುರ್ಗಿ ಅವರದು. ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎಚ್ ತಿಪ್ಪೇರುದ್ರಸ್ವಾಮಿ ಅವರದು. ಇನ್ನೊಂದು ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಶಂಭಾ ಜೋಶಿ ಅವರದು. ನಾಡೋಜ ಪಂಪ ಮುಳಿಯ ತಿಮ್ಮಪ್ಪ ಅವರ ಕೃತಿ. ಇಷ್ಟು ವಿಚಾರದಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಯಾರು ಹೊಸ್ದಾಗಿ ಕ್ಲಾಸ್ ಕೇಳ್ತಾ ಇದ್ದೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಏನಾದ್ರು ಡೌಟ್ಗಳಿದ್ದರೆ ಅಥವಾ ಏನಾದ್ರು ಕ್ಲಿಯರೆನ್ಸ್ ಇದ್ದರೆ, ನಿಮಗೆ ಕ್ಲಿಯರೆನ್ಸ್ ಮಾಡಬೇಕು ಅನ್ನೋದಿದ್ದರೆ ಅವರಿಗೆ ಪ್ರಿಫರ್ ಮಾಡ್ತೀನಿ. ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಇಲ್ಲಿ ಗೊತ್ತಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದ್ರು ಡೌಟ್ಗಳಿದ್ದರೆ ನನಗೆ ವಾಟ್ಸಪ್ ಅಥವಾ ಟೆಲಿಗ್ರಾಮಲ್ಲಿ ತಿಳಿಸಿ. ಟೆಲಿಗ್ರಾಮ್ ಲಿಂಕ್ನ ಕೊಟ್ಟಿದ್ದೀನಿ, ಅದ್ರ ಮೂಲಕ ನೀವು ಜಾಯ್ನ್ ಆಗಿ. ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದಗಳು. ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.